ನನ್ಗೆ ತುಂಬಾ ಪ್ರಾಬ್ಲಮ್ ಇತ್ತು, ಕಾಲು ನೋವು ತುಂಬಾ ಇತ್ತು.
ಹ್ಮ್ ಹ್ಮ್
ನನ್ಗೆ ಇಲ್ಲಿಂದ ಇಲ್ಲಿ ನಡೆಯಕ್ ಆಗ್ತಾ ಇರ್ಲಿಲ್ಲ.
ಓಕೆ.
ಇವಾಗ ನಾನು ಆರಾಮಾಗ ರೌಂಡ್ ಎಲ್ಲ ಹಾಕ್ತೀನಿ.
ಹಾ.
ಇದು ಹಾಕಿದ್ದೀನಿ, ಬಟ್ ಇವಾಗ ಪರವಾಗಿಲ್ಲ. ಅಮ್ಮನ್ ಇದಿದೆ,
ಏನ್ ಹಾಕಿದ್ರೆ ತೋರಿಸ್ಬೋದಾ? ಹಾ.
ಅದು ಹಾಕಿದ್ರೆ ಸ್ವಲ್ಪ ನಡೆಯಕ್ ಆಗತ್ತೆ.
ಕಾಲ್ ನೋವ್ಗ್ ಹಾಕಿರೋದು.
ಹಾ, ತುಂಬಾ ಕಾಲ್ ನೋವು. ಅದು ಬೇರೆ ಕಾಲ್ನಲ್ಲಿ ನನ್ಗೆ ಇದು ಬಂದಿದೆ, ಅದೇನಂತಾರೆ ಆ ತರ ನಡಿ ಕಾಲಿಕ್ಕಕ್ಕಾಗಲ್ಲ.
ಕಲ್ಲೊತ್ತು ಅಂತ. ಓಕೆ.
ಇವಾಗ ಇದಕ್ಕಿಂತ ಅಮ್ಮನದ ಆಶೀರ್ವಾದದಿಂದ ನನಗೆ ತುಂಬಾ ಅನುಕೂಲ ಆಯ್ತು, ತುಂಬಾ ಒಳ್ಳೇದಾಯ್ತು.
ಹಾ. ಹಾ.
ಯಾವಾಗ ಯಾವಾಗ ಅಮ್ಮ ಕರೀತಾರೆ ಅವಾಗ ಅವಾಗ ಬಂದು ನನ್ನ ಆಶೀರ್ವಾದ.
ಓಕೆ. ಈ ಕಾಲ್ ನೋವಿಗಾಗಿ ಎಷ್ಟು ಆಸ್ಪತ್ರೆಗಳಿಗೆ ತೋರಿಸಿದ್ರಿ ನೀವು?
ನಾನು ಎಲ್ಲ ಹಾಸ್ಪಿಟ್ಲಿಗೆ ತೋರಿಸ್ದೆ.
ಹ್ಮ್.
ಅಷ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ದಕ್ಕೆ ಅವ್ರು ಹೇಳಿದ್ರು 9 ಲಕ್ಷ ಬೇಕು, ಆಪರೇಷನ್ ಮಾಡ್ಬೇಕು ಅಂದ್ರು.
ಹ್ಮ್.
ನಾನ್ ಬೇಡ, ಹಂಗೆ ನಡೀತೀನಿ, ಆಪರೇಷನ್ ಏನು ನನ್ಗೆ ಬೇಕಾಗ್ಲಿಲ್ಲ.
ಹ್ಮ್.
ಅಮ್ಮನ ಆಶೀರ್ವಾದ ಇದ್ರೆ ಎಲ್ಲ ಸರಿಗಾಗತ್ತೆ, ನನಗ್ ಬೇಕಾಗ್ಲಿಲ್ಲ.
ಹ್ಮ್.
ನಾನ್ ಹೆಂಗೋ ನಡೀತೀನಿ, ಮನೆಯಲ್ಲಿ ಇವಾಗ ನಿಂತ್ಕೊಂತೀನಿ, ಅಡ್ಗೆ ಮಾಡ್ತೀನಿ.
ಹಾ.
ಕಾಟೇರಮ್ಮ ಬಗ್ಗೆ ನನಗೆ ತುಂಬಾನೇ ಅನುಕೂಲ ಆಯ್ತು.
ಹಾ. ಅನ್ಸುತ್ತಾ?
100% ಅಂತ ಹೇಳ್ತೀನಿ ನಾನು. 100% ಏನು 200%. ಅಮ್ಮಂದ ಆಶೀರ್ವಾದ ಇಲ್ಲಂದ್ರೆ ಏನು ಇಲ್ಲ. ಎಲ್ಲೆಲ್ಲಿಂದ ಅಮ್ಮ ಆಶೀರ್ವಾದ ತಕೊಂಡೋಗ್ ಬರ್ತಾರೆ, ಮಾಡ್ತಾರೆ.
ಹೌದು. ಇಲ್ಲಿ ಕಾಯಿ ಕಟ್ಟೋದಕ್ಕೆ 200 ರೂಪಾಯಿ ತಗೋತಾರೆ, ತುಂಬಾ ದುಡ್ಡು ತಗೋತಾರೆ ಅಂತೆಲ್ಲ ಹೇಳ್ತಿರ್ತಾರೆ. ಹಾ.
ದುಡ್ಡು ಬಗ್ಗೆ ನನ್ಗೆ ಯೋಚನೆ ಇಲ್ಲ.
ಹಾ.
ಅಮ್ಮದ್ ಫಸ್ಟ್ ಅವ್ರದ್ದು ಆಶೀರ್ವಾದ ನಮ್ಗ್ ಬೇಕು.
ಹೌದು.
ನಾವ್ ಹಂಗೆ ಹೋಟ್ಲ್ಗ್ ಹೋಗಿ ಎಲ್ಲ ಹೋಗ್ಬಿಟ್ಟು ಸಾವಿರ ಸಾವಿರ ಲಕ್ಷ ಲಕ್ಷ ನಾವ್ ಮಾಡ್ತೀವಿ, ಬಟ್ ಅಮ್ಮನ ಆಶೀರ್ವಾದ ಬೇಕು.
ಹ್ಮ್.
ಅವ್ರ ಆಶೀರ್ವಾದ ಇದ್ರೆ ನಮ್ಗೆ ಆತರ ಏನು ಎಷ್ಟು ದುಡ್ಡು ಹೋಗಿದ್ರೆ ನಮ್ಗೇನು ತೆಂಗಿನಕಾಯಿ ಕೊಡ್ಬೇಕು.
ಹ್ಮ್.
ಅದು ಎಲ್ಲನೂ ದೇವರ ದೇವಸ್ಥಾನಕ್ಕೆ ಹೋಗ್ಬೇಕು, ಕೊಡ್ಬೇಕು. ಅದು ಅಮ್ಮ ನಿಮ್ಗ್ ಕೊಟ್ರೆ ನಾವ್ ಅಮ್ಮನಿಗ್ ಮಾಡ್ಬೇಕಿಲ್ವಾ? ಅದು ನಮ್ಮ ಕರ್ತವ್ಯ ಇಲ್ವಾ? ಮಾಡೇ ಮಾಡ್ಬೇಕು. ಹೋಟ್ಲ್ಗೆಲ್ಲ ಹೋಗ್ದೆ ಸಾವಿರ ಸಾವಿರ ಕೊಡಲ್ವಾ?
ಹೌದು.
ಅಮ್ಮನಿಗ್ ಬಂದು ಸ್ವಲ್ಪ ದುಡ್ಡು ಕೊಟ್ಟಿ ಆಶೀರ್ವಾದ ತಕೊಂಡದ್ ಏನಿದೆ ತಪ್ಪು?
ಏನ್ ಮಾಡ್ತಾರೆ ಅನ್ಸುತ್ತೆ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಇಲ್ಲಿ?
ದುಡ್ಡು ಇದೇ ಕಲೆಕ್ಟ್ ಮಾಡಿ ಎಲ್ಲ ಇಲ್ಲೆಲ್ಲ ಮಾಡ್ತಾ ಇದ್ದಾರೆ, ಅರೇಂಜ್ ಮಾಡ್ತಾ ಇದ್ದಾರೆ, ಮತ್ತೆ ಹಸುಗಳೆಲ್ಲ ನೋಡ್ತಾ ಇದ್ದಾರೆ, ಅದಕ್ಕೆಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೂ ತುಂಬಾ ಇದೆ, ಅನ್ನೋದೆಲ್ಲ ಮಾಡ್ತಾ ಇದ್ದಾರೆ. ಅಷ್ಟೆಲ್ಲ ಮಾಡಿದ್ಮೇಲೆ ನಮ್ಗೇನು ಇಲ್ಲ. ನಾವು ನಮ್ಮ ಹತ್ರ ಎಷ್ಟು ಅಮ್ಮನೂ ಕೋಟಿ ಕೋಟಿ ಕೇಳಲಿಲ್ಲ, ನಮ್ಮ ಹತ್ರ ಎಷ್ಟಿದೆ ಅಷ್ಟು ನಾವು ಕೊಡ್ಬೇಕು. ಅದು ನಮ್ಮಿದು ಅದು.